ನಮ್ಮ ಸಂಘದ ಮಾರ್ಗದರ್ಶಕರು, ನಮ್ಮ ಆತ್ಮೀಯ ಚಿಕ್ಕೋಡಿ ಸದಲಗ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಗಣೇಶಣ್ಣ ಪ್ರಕಾಶಣ್ಣ ಹುಕ್ಕೇರಿ ಅವರಿಗೆ ನಲವತ್ತೇಳನೇ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಅಧ್ಯಕ್ಷರು ಶ್ರೀ ಸುನೀಲ್ ವಂಟಗುಡೆ, ಉಪಾಧ್ಯಕ್ಷರು ಶ್ರೀ ಶಂಕರಗೌಡ ಪಾಟೀಲ್, ನಿರ್ದೇಶಕರಾದ ಶ್ರೀ ಬಾಹುಬಲಿ ದೊಡ್ಡಣ್ಣವರ್, ಶ್ರೀ ಶ್ರೀಧರ್ ಗಜನ್ನವರ್, ಶ್ರೀ ಬಾಹುಬಲಿ ಉಪಾಧ್ಯೆ, ಶ್ರೀ ರಾಜೇಂದ್ರ ಪಾಟೀಲ್, ಸೌ ಉಜ್ವಲ ಅಳಗೌಡ, ಶ್ರೀಮತಿ ರೇಖಾ ಮುದ್ದಾಪ್ಗೋಳ್, ಶ್ರೀ ಮಹಾದೇವ್ ಖೋತ್, ಶ್ರೀ ಪಿರು ಕಾಂಬ್ಳೆ, ಶ್ರೀ ಸುನೀಲ್ ಸನದಿ, ಸೌ ಜಯಶ್ರೀ ಬಬಗೌಡ, ಬ್ಯಾಂಕ್ ನಿರೀಕ್ಷಕರು ಶ್ರೀ ಅಮರ್ ರೊಡನ್ನವರ್, ಮುಖ್ಯ ಕಾರ್ಯನಿರ್ವಾಹಕರು ಶ್ರೀ ಪ್ರಕಾಶ್ ಹುಜ್ಜಕ್ಕೆ, ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ, ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ, ಕೋಥಳಿ ಕುಪ್ಪಾನವಾಡಿ, ತಾಲೂಕಾ ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ.